ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಈ ಬಾರಿಯ ದಸರಾ ಉತ್ಸವ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ತುಂಗಾಭದ್ರಿಗೆ ಅಂಬಾದೇವಿ ಆರತಿಯೊಂದಿಗೆ ಪ್ರಾರಂಭ. ಕೊಲೆಯಾಗಿದ್ದ ಗವಿಸಿದ್ದಪ್ಪ ನಾಯಕ್ ಕುಟುಂಬದವರನ್ನು ಭೇಟಿಯಾದ ಕೆಒಎಫ್ ರಾಜ್ಯಾಧ್ಯಕ್ಷರು. ಅಂಬಾದೇವಿ ದೇವಸ್ಥಾನ ಪ್ರವಾಸೋದ್ಯಮ ಇಲಾಖೆಯಡಿ ಯಾತ್ರಾ ಸ್ಥಳವಾಗಿ ಸೇರ್ಪಡೆ. ಹಂಪನಗೌಡ ಬಾದರ್ಲಿ. ಆಗಸ್ಟ್ ಇಪ್ಪತ್ತೆರಡರಂದು ಪಗಡದಿನ್ನಿ ಗ್ರಾಮದಲ್ಲಿ ಪಂಚಾಯತ್ ಮಟ್ಟದ ಗ್ರಾಮ ಸಭೆ. ತಾಲೂಕಾಡಳಿತದಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಈ ಬಾರಿ ದಸರಾ ಉತ್ಸವ ಕಳೆದ ಬಾರಿಯಂತೆ ಒಂಬತ್ತು ದಿನಗಳ ಕಾಲ ಆಚರಿಸಲಾಗುವುದು. ನಾಲ್ಕು ದಿನ ಗ್ರಾಮೀಣ ಪ್ರದೇಶಗಳಲ್ಲಿ ಹಾಗೂ ಐದು ದಿನ ನಗರದಲ್ಲಿ ಆಚರಿಸಲಾಗುವುದು ಎಂದು ಆಚರಣಾ ಸಮಿತಿ ಅಧ್ಯಕ್ಷರು ಹಾಗೂ ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ಹೇಳಿದರು.
ಕಳೆದ ವರ್ಷದಂತೆ ಈ ಬಾರಿಯೂ ಕೂಡ ಎರಡನೇ ವರ್ಷದ ದಸರಾ ಮಹೋತ್ಸವವನ್ನು ಅತ್ಯಂತ ಅದ್ಧೂರಿ ಸಡಗರ ಸಂಭ್ರಮದಿಂದ ಆಚರಿಸಲಿಕ್ಕೆ ಈಗಾಗಲೇ ನಡೆದ ಎರಡು ಸಭೆಯಲ್ಲಿ ನಿರ್ಧಾರ ಮಾಡಲಾಗಿದೆ. ದಸರಾ ಉತ್ಸವಕ್ಕೆ ಬೇಕಾದ ಎಲ್ಲ ಸಕಲ ಸಿದ್ಧತೆಗಳು ಕೂಡ ನಡೆದಿವೆ. ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಅಂಬಾಮಠದ ಅಂಬಾದೇವಿ ಸನ್ನಿಧಾನದಲ್ಲಿ ತುಂಗೆಗೆ ಅಂಬಾ ಆರತಿ ಕಾರ್ಯಕ್ರಮದ ಮೂಲಕ ದಸರಾ ಉತ್ಸವಕ್ಕೆ ಚಾಲನೆ ನೀಡಲಾಗುವುದು. ಒಂಬತ್ತು ದಿನಗಳ ಕಾಲ ದಸರಾ ಉತ್ಸವವನ್ನು ಈ ಬಾರಿ ರಾಜ್ಯದಲ್ಲೇ ಮೊದಲ ಬಾರಿಗೆ ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ನಾಲ್ಕು ದಿವಸ, ಪಟ್ಟಣದಲ್ಲಿ ಐದು ದಿವಸ ದಸರಾ ಆಚರಣೆಗೆ ತೀರ್ಮಾನ ಮಾಡಲಾಗಿದೆ. ರಾಜ್ಯ ಸರ್ಕಾರದಿಂದ ಈಗಾಗಲೇ ಒಂದು ಕೋಟಿ ಹಣವನ್ನು ಸಹ ಬಿಡುಗಡೆ ಮಾಡಿಸಿ ಸಂಬಂಧಿಸಿದ ಅಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ಸಿಂಧನೂರು ವಿಧಾನಸಭಾ ಕ್ಷೇತ್ರದ ಒಟ್ಟು ಇಪ್ಪತ್ತೈದು ಪಂಚಾಯಿತಿಗಳಲ್ಲಿ ಐದೈದು ಪಂಚಾಯಿತಿಗಳನ್ನು ಒಟ್ಟಿಗೆ ಸೇರಿಸಿ ಒಂದು ಕಡೆ ಗ್ರಾಮೀಣ ಭಾಗದಲ್ಲಿ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆ ನಡೆಸಲಾಗುವುದು. ಅಂಬಾಮಠ, ಗಾಂಧಿನಗರ, ಆರ್ ಎಚ್ ನಂಬರ್ ಮೂರು, ಪಗಡದಿನ್ನಿ, ರಾಗಲ್ಪರ್ವಿಗಳಲ್ಲಿ ಈ ಕಾರ್ಯಕ್ರಮ ಮಾಡಬಹುದು ಎನ್ನುವ ಅಭಿಪ್ರಾಯ ಬಂದಿದೆ. ಅಲ್ಲಿ ಸಭೆಗಳನ್ನು ಮಾಡುವ ಮೂಲಕ ಎಲ್ಲರನ್ನೂ ಸೇರಿಸಿ ಸಭೆ ಮಾಡಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಲಾಗುವುದು. ವಿಶೇಷವಾಗಿ ಅಂಬಾಮಠದಿಂದ ಪ್ರಾರಂಭವಾಗುವ ಯಾತ್ರೆ ಎಲ್ಲ ಗ್ರಾಮಗಳಿಗೆ ಭೇಟಿ ನೀಡಿ ನಗರಕ್ಕೆ ಪ್ರವೇಶ ಪಡೆಯುತ್ತದೆ. ಕಳೆದ ಬಾರಿ ಆರ್ಜಿಎಂ ಆವರಣದಲ್ಲಿ ಏರ್ಪಡಿಸಿದಂತೆ ಈ ಬಾರಿಯೂ ವೇದಿಕೆ ಪಕ್ಕದಲ್ಲಿ ಅಂಬಾದೇವಿ ದರ್ಶನಕ್ಕೆ ಎಲ್ಲ ವ್ಯವಸ್ಥೆ ಮಾಡಲಾಗುವುದು ಮತ್ತು ವೇದಿಕೆಯ ಕಾರ್ಯಕ್ರಮ ಮಾಡಲಾಗುವುದು ಎಂದು ಸಭೆಗೆ ಶಾಸಕರು ಹಂಪನಗೌಡ ಬಾದರ್ಲಿ ಹೇಳಿದರು. ಕಳೆದ ಬಾರಿ ಆಚರಿಸುವಾಗ ಕಂಡುಬಂದ ತಪ್ಪುಗಳನ್ನು ಈ ಬಾರಿ ಸರಿಪಡಿಸಿಕೊಂಡು ಕಾರ್ಯಕ್ರಮ ರೂಪಿಸಬೇಕು. ಗ್ರಾಮೀಣ ಪ್ರದೇಶಕ್ಕೆ ದಸರಾ ವಿಸ್ತರಿಸಿದ್ದು ಸರಿಯಾದ ತೀರ್ಮಾನ. ಇಲ್ಲಿ ಬಂದ ಸಲಹೆಗಳನ್ನು ಸರಿಯಾಗಿ ಜಾರಿ ಮಾಡಲು ಪ್ರಯತ್ನಿಸಿ ಎಂದು ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪ ಹಾಗೂ ಮಾಜಿ ಸಚಿವರಾದ ವೆಂಕಟರಾವ್ ನಾಡಗೌಡ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಗಂಗಾದೇವಿ ತುಂಗ ತುಂಗಭದ್ರಿಗೆ ಆರತಿ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಪ್ರಾರಂಭ ಈ ದೇವಸ್ಥಾನದಿಂದನೇ ಮಾಡಬೇಕು. ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ನಾಲ್ಕು ದಿವಸ, ಪಟ್ಟಣದಲ್ಲಿ ಐದು ದಿವಸ, ಗ್ರಾಮೀಣ ಪ್ರದೇಶದಲ್ಲಿ ನಾಲ್ಕು ದಿವಸಗಳ ದಸರಾ ಕಾರ್ಯಕ್ರಮ ಮಾಡಬೇಕು ಎಂಬ ವಿಚಾರ ಚರ್ಚೆ ಮಾಡಿ ನಿನ್ನೆ ನಿರ್ಧಾರ ತೆಗೆದುಕೊಂಡಿದ್ದೇವೆ. ಒಂದು ಅಂಬಾದೇವಿ ದೇವಸ್ಥಾನದಲ್ಲಿ ಒಂದು ದಿನ ಮತ್ತು ಗಾಂಧಿನಗರ ಶಿವಾಲಯದಲ್ಲಿ ಒಂದು ದಿನ, ಆರ್ ಎಚ್ ಕ್ಯಾಂಪ್ನಲ್ಲಿ ಒಂದು ದಿನ, ಪಗಡದಿನ್ನಿಯಲ್ಲಿ ಒಂದು ದಿನ ಮತ್ತು ರಾಗನ್ಪುರದಲ್ಲಿ ಒಂದು ದಿನ, ಈ ರೀತಿ ಐದು ದಿನಗಳ ಕಾರ್ಯಕ್ರಮವನ್ನ ಗ್ರಾಮೀಣ ಪ್ರದೇಶದಲ್ಲಿ ಮಾಡಿ ಗ್ರಾಮೀಣ ಜನತೆಗೂ ಕೂಡ ಸ್ವಲ್ಪ ಈ ದೇವಸ್ಥಾನದ ಬಗ್ಗೆ, ಧಾರ್ಮಿಕ ವಿಚಾರದ ಬಗ್ಗೆ ಮತ್ತು ಮುಂದಿನ ದಿನಗಳಲ್ಲಿ ಆ ದಸರಾ ಮಹೋತ್ಸವದ ಕಾರ್ಯಕ್ರಮದಿಂದ ಸಮಾಜದಲ್ಲಿ ಪರಿವರ್ತನೆ ಮಾಡೋದಕ್ಕೆ ಆರೋಗ್ಯ ದೃಷ್ಟಿಯಿಂದ, ಶಿಕ್ಷಣ ದೃಷ್ಟಿಯಿಂದ, ನೀರಾವರಿ ದೃಷ್ಟಿಯಿಂದ ಮತ್ತು ಬೇರೆ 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 ಎಲ್ಲ ಪೂರಕವಾದ ನಾಟಕಗಳ ಮೂಲಕ ಜನರ ಮನಸ್ಸನ್ನ ಪರಿವರ್ತನೆ ಮಾಡಬೇಕು ಎಂಬ ವಿಚಾರಗಳನ್ನು ಇಟ್ಕೊಂಡು ಈ ದಸರಾ ಹಬ್ಬ ಆಚರಣೆ ಮಾಡಬೇಕು ಎಂಬ ತೀರ್ಮಾನ ಮಾಡಿ ಈಗಾಗಲೇ ರಾಜ್ಯ ಸರ್ಕಾರದಿಂದ ಒಂದು ಕೋಟಿ ರೂಪಾಯಿ ಅನುದಾನವನ್ನ ಬಿಡುಗಡೆ ಮಾಡಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ಹೋದ ವರ್ಷ ಯಾವ ರೀತಿ ಮಾಡಿವಿ ಅದೇ ರೀತಿ ಈ ವರ್ಷ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಗ್ರಾಮೀಣ ಪ್ರದೇಶದ ಜನತೆಗೂ ಕೂಡ ಮಾಡಬೇಕು ಎಂಬ ಒಂದು ವಿಚಾರವನ್ನ ನಿನ್ನೆ ದಿವಸ ತೀರ್ಮಾನ ಮಾಡಿ ಒಂದು ದಿವಸ ಮೊದಲು ಗ್ರಾಮೀಣ ಪ್ರದೇಶದಲ್ಲಿ ಕ್ರೀಡಾ ಚಟುವಟಿಕೆಗಳು ಪ್ರಾರಂಭ ಆಗ್ತವೆ. ಎರಡನೇ ದಿವಸ ಉದ್ಘಾಟನೆ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರಾರಂಭ ಆಗ್ತವೆ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಆಗಮಿಸಿ ಶೋಭೆ ತಂದದ್ದಕ್ಕೆ ಮತ್ತು ಸಹಾಯ ಸಹಕಾರ ಕೊಟ್ಟದ್ದಕ್ಕೆ ತಮ್ಮೆಲ್ಲರಿಗೂ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ವಂದನೆಗಳು, ನಮಸ್ಕಾರ.
ಕೊಪ್ಪಳದಲ್ಲಿ ಕೊಲೆಯಾದ ಗವಿಸಿದ್ದಪ್ಪ ನಾಯಕ್ ಅವರ ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ನೀಡಲು ಸರ್ಕಾರಕ್ಕೆ ಒತ್ತಾಯ ಮಾಡುವುದಾಗಿ ಮಾಜಿ ಸಚಿವರಾದ ಹಾಗೂ ಕೆಎಫ್ ರಾಜ್ಯಾಧ್ಯಕ್ಷರಾದ ವೆಂಕಟರಾವ್ ನಾಡಗೌಡ ಅವರು ಹೇಳಿದರು.
ಇಂದು ಕೊಪ್ಪಳದಲ್ಲಿ ಕೊಲೆಯಾದ ಯುವಕನ ಕುಟುಂಬಕ್ಕೆ ಸಾಂತ್ವನ ಹೇಳಲು ದೇವದುರ್ಗ ಶಾಸಕರಾದ ಜಿ ಕರಿಯಮ್ಮ ನಾಯಕ್, ಜೆಡಿಎಸ್ ರಾಜ್ಯ ಎಸ್ಟಿ ಮೋರ್ಚಾ ಅಧ್ಯಕ್ಷರಾದ ರಾಜ ವೆಂಕಟಪ್ಪ ನಾಯಕ್, ರಾಜ್ಯ ಕೋರ್ ಕಮಿಟಿ ಸದಸ್ಯರಾದ ಚಂದ್ರಶೇಖರ್ ಅವರ ಜೊತೆ ತೆರಳಿದ ಮಾಜಿ ಸಚಿವರಾದ ಹಾಗೂ ಕೆಒಎಫ್ ರಾಜ್ಯಾಧ್ಯಕ್ಷರಾದ ವೆಂಕಟರಾವ್ ನಾಡಗೌಡ ಅವರು ಕುಟುಂಬದವರನ್ನು ಭೇಟಿಯಾಗಿ ಕೊಲೆ ಮಾಡಿದ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಆಗುವಂತೆ ಕಾನೂನು ಕ್ರಮ ಕೈಗೊಳ್ಳಲು ಒತ್ತಾಯಿಸುವುದಾಗಿ ತಿಳಿಸಿದರು. ನಂತರ ಕೊಪ್ಪಳದಿಂದ ಮುನಿರಾಬಾದ್ಗೆ ತೆರಳಿ ಇಂಜಿನಿಯರ್ ಬಸವರಾಜ್ ಅವರ ಜೊತೆ ಟಿಬಿ ಡ್ಯಾಂನ ಕ್ರಸ್ಟ್ ಗೇಟ್ಗಳ ಕುರಿತು ವಿಚಾರವಾಗಿ ಚರ್ಚಿಸಿದರು.
ಸರ್ಕಾರಕ್ಕೆ ಮಾನ ಮರ್ಯಾದೆ ಏನೂ ಇಲ್ಲ. ಆ ಗೇಟ್ ಕಿತ್ತು ಹೋದಾಗ ಬಂದು ನೀರಾವರಿ ಸಚಿವರು ಬಂದು ಕೇಳೋಗ್ಬಿಟ್ರು, ಈ ಗೇಟ್ ಕುಂದಿರ್ಸಿದ್ವಿ, ರೈತರನ್ನ ಉಳಿಸಿದೀವಿ, ಎಲ್ಲಾ ಗೇಟ್ಗಳನ್ನ ಮುಂದ ಮುಂದಿನ ವರ್ಷ ಅನ್ನೋದ್ರೊಳಗಾಗಿ ಬದಲಾಯಿಸಿಬಿಡ್ತೇವೆ ಹೇಳೋದ್ರು. ಅವರಿಗೆ ಒಂದು ಮುರಿದ ಗೇಟನ್ನೇ ಕುಂದರ್ಸಕ್ಕಾಗ್ಲಿಲ್ಲ. ಒಂದು ವರ್ಷ ಆಯ್ತು. ಅವರಿಗೆ ಕಾಲಾವಕಾಶ ಇತ್ತು ಎಂಟೊಂಬತ್ತು ತಿಂಗಳ ಮಾಡೋದಕ್ಕೆ. ಮಲಗಿದ್ರು. ಈಗ ಎಚ್ಚೆತ್ಕೊಂಡು ಆ ಗೇಟ್ ಬೆಂಡಾಗೈತೆ, ಈ ಗೇಟ್ ಬೆಂಡಾಗೈತೆ. ನೋಡಿ, ಕಣ್ಣಯ್ಯ ಅವರು ಎಲ್ಲ ಗೇಟುಗಳು ಸರಿ ಇಲ್ಲ, ಎಲ್ಲವನ್ನ ಬದಲಾವಣೆ ಮಾಡ್ಬೇಕಂತಾನೆ ರಿಪೋರ್ಟ್ ಕೊಟ್ಟಿದ್ದಾರೆ. ಇವತ್ತು ಆ ಗೇಟ್ ಬೆಂಡಾಗೈತೆ, ಈ ಗೇಟ್ ಸೊಟ್ಟಾಗೈತೆ ಅಂತ ಹೇಳ್ತಾರಲ್ಲ, ನಾಚಿಕೆ ಬರೋದಿಲ್ಲ. ಅದು ಇನ್ನೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನನಗೆ ಅರ್ಥ ಆಗ್ತಾ ಇಲ್ಲ. ಒಂದು ಗೇಟ್ ಕುಂದರ್ಸಕ, ಈ ಎಲ್ಲ ಗೇಟ್ಗಳನ್ನು ಕುಂದರ್ಸಕ ಏಳೆಂಟು ತಿಂಗಳ ಸಮಯ ಬೇಕು.
ಟೈಮ್ ಬೇಕು ಸಮಯ ಬೇಕು.
ನೋಡಿ, ನೀವು ಟೆಂಡರ್ ಕರೀಲಾರ್ದೆ ಗೇಟ್ಗಳು ರೆಡಿ ಇದ್ರೆ ಕುಂದರ್ಸಕ್ಕೆ ಎಂಟು ತಿಂಗಳ ಬೇಕು. ದಿವಸ ಒಂದೊಂದು ಗೇಟ್ ಕುಂದಿರ್ಸ್ಬೋದು. ಒಂದು ಹತ್ತು ಮಂದಿ ಇದ್ರೆ ಹತ್ತು ಕಂಪ್ನಿಯವ್ರು ಬಂದ್ರೆ ಹತ್ತು ಗೇಟ್ ಒಂದೊಂದು ದಿನದಾಗ ಕುಂದಿರ್ಸ್ಬೋದು. ಯಾವಾಗ ಟೆಕ್ನಾಲಜಿ ಇಷ್ಟಿರುವಾಗ ನೀವು ಆ ಗೇಟ್ ಕುಂದಿರ್ಸಕ್ಕೆ ಎಂಟು ತಿಂಗಳ ಬೇಕು, ನಾವು ಎರಡನೇ ಬೆಳೆಗೆ ನೀರು ಕೊಡೋದಿಲ್ಲ. ಎರಡನೇ ಬೆಳೆಗೆ ನೀರು ಕೊಡೋ ಪ್ರಶ್ನೆ ಈಗ ಬರೋದಿಲ್ಲ.
ಫಸ್ಟ್ ಡ್ಯಾಮಿನ ಸುರಕ್ಷತೆ ಇಂಪಾರ್ಟೆಂಟ್ ಇರುತ್ತೆ.
ಅದನ್ನು ಸುರಕ್ಷತೆ ಮಾಡಬೇಕು. ನವೆಂಬರ್ ಡಿಸೆಂಬರ್ನೇ ಅಲ್ಲಿ ನೀರು ಎಷ್ಟಿದೆ ಅನ್ನೋದ್ರ ಮೇಲೆ ಮುಂದಿನ ಬೆಳೆಗೆ ನೀರು ಕೊಡಬೇಕು ಕೊಡಬಾರ್ದು ಅಂತಕ್ಕಂಥದ್ದು ತೀರ್ಮಾನ ಆಗ್ತದೆ.
ಕ್ಷೇತ್ರದ ಅಭಿವೃದ್ಧಿಗೆ ಇಲ್ಲಿ ಸೇರಿರುವ ಎಲ್ಲ ಮುಖಂಡರು ಒಮ್ಮತದ ಅಭಿಪ್ರಾಯ ಹೊಂದಿದವರಾಗಿದ್ದು, ಜಾತ್ರೆಯ ಒಳಗಾಗಿ ಗರ್ಭಗುಡಿ ಮತ್ತು ಮಂಟಪ ಸಿದ್ಧವಾಗಲು ಕೆಸಟೆಕ್ ಸಂಸ್ಥೆ ಏನು ಟೈಮ್ ಟೇಬಲ್ ತಯಾರಿಸಿ ಅದರಂತೆ ಆಗಲು ನಮ್ಮ ಜೊತೆ ಇಲ್ಲಿ ಸೇರಿರುವ ಎಲ್ಲರೂ ಸಹಕರಿಸಬೇಕೆಂದು ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ಹೇಳಿದರು.
ಅಂಬಾಮಠದಲ್ಲಿ ನಿರ್ಮಾಣವಾಗುತ್ತಿರುವ ದೇವಸ್ಥಾನದ ಕಾಮಗಾರಿಯನ್ನು ವೀಕ್ಷಣೆ ಮಾಡಿ ನಂತರ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಅವರು ಮಾತನಾಡುತ್ತಾ, ನಾಲ್ಕು ನೂರು ವರ್ಷದ ಇತಿಹಾಸ ಇರುವ ಈ ದೇವಸ್ಥಾನ ದೇಶದಲ್ಲಿರುವ ಶಕ್ತಿ ಪೀಠದಲ್ಲಿ ನಮ್ಮ ಅಂಬಾದೇವಿ ದೇವಸ್ಥಾನವು ಒಂದು ಪ್ರಮುಖ ಶಕ್ತಿ ಪೀಠವಾಗಿದ್ದು, ಇಲ್ಲಿಯ ಅಭಿವೃದ್ಧಿಗೆ ಎಲ್ಲ ರೀತಿಯ ಪ್ರಯತ್ನ ಮಾಡಿ ಸರ್ಕಾರದಿಂದ ಅನುದಾನ ಮತ್ತು ಕೇಂದ್ರ ಸರ್ಕಾರಕ್ಕೆ ಪ್ರಸಾದ ಎರಡು ಯೋಜನೆ ಅಡಿ ನೂರ ಐವತ್ತು ಕೋಟಿ ಅನುದಾನಕ್ಕೆ ಪ್ರಸ್ತಾವನೆ ಸಲ್ಲಿಸಲು ಎಲ್ಲ ಸಿದ್ಧವಾಗಿದ್ದೇವೆ. ದೇವಸ್ಥಾನ ತೇರ್ಬೀದಿ, ಐದು ಸಾವಿರ ಜನ ಒಂದೇ ಬಾರಿಗೆ ಊಟ ಮಾಡುವ ಪ್ರಸಾದ ನಿಲಯ, ಕೆರೆ ನಿರ್ಮಾಣ, ಚತುಷ್ಪಥ ರಸ್ತೆ, ಸೌಂಡ್ ಅಂಡ್ ಲೈಟ್ ವ್ಯವಸ್ಥೆ, ಭಕ್ತರು ಉಳಿದುಕೊಳ್ಳಲು ಕೊಠಡಿಗಳ ವ್ಯವಸ್ಥೆಗೆ ಹೀಗೆ ಎಲ್ಲ ರೀತಿಯಲ್ಲಿ ಅಂಬಾಮಠದ ಅಭಿವೃದ್ಧಿ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಸಭೆಗೆ ತಿಳಿಸಿದರು. ದೇವಸ್ಥಾನಕ್ಕೆ ಸ್ಥಳೀಯ ಭಕ್ತರು ದೇಣಿಗೆಯನ್ನು ನೀಡಲು ಸಿದ್ಧರಿದ್ದಾರೆ. ಯಾವ ಖಾತೆಗೆ ಜಮಾ ಮಾಡಬೇಕು ಎನ್ನುವ ಮಾಹಿತಿ ಸಾರ್ವಜನಿಕವಾಗಿ ಪ್ರಕಟಿಸಬೇಕು ಹಾಗೂ ಕೊಠಡಿಗಳನ್ನು ಕೆಲವರು ನಿರ್ಮಿಸಿಕೊಡಬಹುದು, ಎಲ್ಲಿ ನಿರ್ಮಾಣ ಮಾಡಬೇಕೆನ್ನುವುದನ್ನು ಮೊದಲೇ ಸಿದ್ಧ ಮಾಡಿ ಇಟ್ಟುಕೊಳ್ಳಿ ಎಂದು ಹೇಳುವ ಜೊತೆಗೆ ಕೇಂದ್ರ ಸರ್ಕಾರದ ಆರ್ಥಿಕ ನೆರವಿಗೆ ದೆಹಲಿಗೆ ನಾವೆಲ್ಲರೂ ಹೋಗಿ ಪ್ರಯತ್ನಿಸಬೇಕೆಂದು ಮಾಜಿ ಸಚಿವರಾದ ವೆಂಕಟರಾವ್ ನಾಡಗೌಡ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಇಲ್ಲಿ ಉತ್ತಮವಾದ ದೇವಸ್ಥಾನ ಸಿದ್ಧಗೊಳ್ಳಲು ದೇವಿ ಮನಸ್ಸು ಮಾಡಿ ನಮ್ಮೆಲ್ಲರನ್ನು ಈ ಕೆಲಸದಲ್ಲಿ ತೊಡಗುವಂತೆ ಮಾಡಿದ್ದಾಳೆ. ಇಲ್ಲಿ ಎಲ್ಲಾ ರೀತಿಯ ವ್ಯವಸ್ಥೆಯನ್ನು ಸಿದ್ಧ ಮಾಡಿ ಯಾತ್ರಾ ಸ್ಥಳ ಆಗುವಂತೆ ನಾವೆಲ್ಲರೂ ನೋಡಿಕೊಳ್ಳಬೇಕು. ಈ ದೇವಸ್ಥಾನವನ್ನು ನಾಡಿಗೆ ದೇಶಕ್ಕೆ ಪರಿಚಯಿಸುವ ಕೆಲಸ ಮಾಡಬೇಕು. ಹೆಚ್ಚು ಭಕ್ತರು ಬರುವಂತೆ ನೋಡಿಕೊಳ್ಳಬೇಕು. ಇದರಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತದೆ. ಇಲ್ಲಿ ಇಲ್ಲಿರುವವರಿಗೆ ಉದ್ಯೋಗ ದೊರೆಯುತ್ತದೆ. ನಮ್ಮ ಬದುಕು ಹಸನಾಗುತ್ತದೆ. ಹಾಗಾಗಿ ಎಲ್ಲರೂ ಒಕ್ಕರೋಲಿನಿಂದ ಈ ದೇವಸ್ಥಾನ ನಿರ್ಮಾಣದ ಕಾರ್ಯಕ್ಕೆ ಕೈ ಜೋಡಿಸಬೇಕೆಂದು ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪನವರು ಹೇಳಿದರು. ವಿಧಾನ ಪರಿಷತ್ ಶಾಸಕರಾದ ಬಸನಗೌಡ ಬಾದರ್ಲಿ ಗರ್ಭಗುಡಿಗೆ ತಮ್ಮ ಅನುದಾನದಲ್ಲಿ ಆರ್ಥಿಕ ನೆರವು ನೀಡುವುದಾಗಿ ತಿಳಿಸಿದರು. ಸಭೆಯಲ್ಲಿ ಹಂಗಾಮಿ ಅಧ್ಯಕ್ಷೆ ಮಂಜುಳಾ ಪ್ರಭುರಾಜ್, ತಾಲೂಕು ದಂಡಾಧಿಕಾರಿ ಅರುಣಕುಮಾರ್ ದೇಸಾಯಿ, ನಗರಸಭೆ ಪ್ರಭಾರಿ ಪೌರಾಯುಕ್ತರಾದ ಶ್ರುತಿ ಕೆ, ಸಿಪಿಐ ವೀರರೆಡ್ಡಿ, ದೇವಸ್ಥಾನ ಸಮಿತಿ ಅಧ್ಯಕ್ಷ ರಂಗನಗೌಡ ಗೊರೆಬಾಳ್, ಬಸವರಾಜ್ ಹಿರೇಗೌಡ ಸೇರಿದಂತೆ ದೇವಸ್ಥಾನದ ಕಮಿಟಿ ಸದಸ್ಯರು, ಭಕ್ತರು ಇದ್ದರು.
ಪ್ರತಿನಿತ್ಯ ಎಷ್ಟು ಮಂದಿ ಭಕ್ತಾದಿಗಳು.
ಬರ್ತಾರೆ ನೇರವಾಗಿ ಆ ಯೋಜನೆಯಲ್ಲೇ ಅದಕ್ಕೆ ಬೇಕಾಗ್ತಕ್ಕಂಥ ಅನುದಾನವನ್ನು, ಪ್ರಸಾದಕ್ಕೆ ಅನುದಾನವನ್ನು ಕೊಡ್ತಾರೆ. ನಾವು ಪ್ರತಿ ಅಮಾವಾಸ್ಯೆಗೆ ಮತ್ತು ಹುಣ್ಣಿಮೆಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಮುಂದೆ ಒಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಲೆಕ್ಕ ಇಟ್ಕೊಂಡು ಅಂಕಿಅಂಶಗಳನ್ನು ಕೊಟ್ಟು ಆ ಬೇಕಾಗ್ತಕ್ಕಂಥ ಅನುದಾನ ಜಾತ್ರೆಯಲ್ಲಿ ಏಳರಿಂದ ಎಂಟು ಲಕ್ಷ ಜನ ಇಲ್ಲಿ ಸುಮಾರು ಒಂದು ಹದಿನೈದು ದಿವಸದಲ್ಲಿ ಸೇರ್ಬೋದು ಅಂತ ಅಂಕಿಅಂಶಗಳನ್ನು ಕೊಟ್ಟು ಒಂದು ಡಿ ಪಿ ಆರ್ ಅನ್ನು ಮಾಡಿಸಿ ಊಟದ ವ್ಯವಸ್ಥೆಗೆ, ಪ್ರಸಾದದ ವ್ಯವಸ್ಥೆಗೆ ಪ್ರತಿ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಬೇಕಾಗ್ತಕ್ಕಂಥ ಪಾತ್ರೆಗಳು ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಸಲಕರಣೆಗಳ ಜೊತೆಗೆ ಈ ಅಡಿಗೆ ಸಾಮಾನುಗಳಿಗೆ ಏನೇನು ಇದು ಅನುದಾನ ಬೇಕಾಗುತ್ತೆ, ಆ ಅನುದಾನ ಎಲ್ಲವನ್ನ ಒಂದು ಊಟಕ್ಕೆ ಇಷ್ಟು ಖರ್ಚು ಬರ್ಬೋದು ಎಂಬ ಲೆಕ್ಕ ಮಾಡಿ ಅದನ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ಟಿದ್ದೇವೆ. ನಿರಂತರವಾಗಿ ಇದು ನಡಿಬೇಕು ಎಂಬ ಒಂದು ಉದ್ದೇಶದಿಂದ ಈ ಪ್ರಸಾದ ಯೋಜನೆ ಟೂದಲ್ಲಿ ಇದನ್ನ ಕೈಗೆತ್ತಿಕೊಂಡು ರಾಜ್ಯ ಸರ್ಕಾರ ಶಿಫಾರಸು ಮಾಡಿ ಕೇಂದ್ರ ಸರ್ಕಾರಕ್ಕೆ ಈ ವಾರ ಈ ವಾರದಲ್ಲಿ ಕಳಿಸ್ತೀವಿ ನಾವು. ಅದು ಕಳಿಸಿ ಅದನ್ನು ಕುತ್ಕೊಂಡು ಹೋಗಿ ಎಲ್ಲರೂ ಸೇರಿ ಕುತ್ಕೊಂಡು ಕೇಂದ್ರ ಸರ್ಕಾರದಲ್ಲಿ ಅದನ್ನು ಮಂಜೂರಿ ಆಯ್ತು ಪಡ್ಕೊಂಡು ಬಂದ್ಬಿಡ್ತೇವೆ. ಅಂದ್ರೆ ಈಗಾಗಲೇ ನಮ್ಮ ರಾಜ್ಯದಲ್ಲಿ ಹೋದ ವರ್ಷ ಎರಡು ದೇವಸ್ಥಾನಗಳಿಗೆ ಕೊಟ್ಟಿದ್ದಾರೆ. ಒಂದು ಹುಲಿಗಮ್ಮ ದೇವಸ್ಥಾನಕ್ಕೆ ನಲವತ್ತು ಕೋಟಿಯನ್ನು ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಎಲ್ಲೆಲ್ಲಿ ಮುನಿರಾಬಾದ್ ಹತ್ರ ಹುಲಿಗಮ್ಮ ದೇವಸ್ಥಾನ, ಇನ್ನು ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ಎಂಬತ್ತು ಕೋಟಿ ಕೊಟ್ಟಿದ್ದಾರೆ. ಚಾಮುಂಡಿ ದೇವ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಅರವತ್ತು ಕೋಟಿ ರೂಪಾಯಿ ಹಣವನ್ನ ಈ ಪ್ರಸಾದ ಟೂದಲ್ಲಿ ಹೋದ ವರ್ಷ ರಿಲೀಸ್ ಮಾಡಿದ್ದಾರೆ. ಈ ವರ್ಷ ಮೊದಲನೇ ಆದ್ಯತೆ ನಮ್ಮದೇ ಬರ್ತದೆ.
ಆಮೇಲೆ ಅಂಬಾದೇವಿ ದೇವಸ್ಥಾನದಲ್ಲಿ ಎಲ್ಲರೂ ಕೂಡ, ನಾವೆಲ್ಲರೂ ಕೂಡ ಈ ದೇವಸ್ಥಾನಕ್ಕೆ ಏನೆಲ್ಲ ಆಗಬೇಕು, ಅದರ ಜೊತೆಗೆ ನಿನ್ನೆ ಮಾತನಾಡುವಾಗ ಹೇಳಿದರು, ನಿಷ್ಠೂರವಾಗಿ ಕ್ರಮ ತಗೋಬೇಕು ಅಂದ್ರೆ ಕೆಲವು ಕಟ್ಟಡಗಳನ್ನು ತೆಗಿಬೇಕಾದ ಅನಿವಾರ್ಯತೆ ಬಂದ್ರೆ ತೆಗಿಬೇಕಾಗ್ತತೆ ಅನ್ನೋದು. ಮುಂದೆಲ್ಲ ಇನ್ ಇದ್ದುಗ ನಾನಿದ್ದಾಗ ಅಲ್ಲಿ ಮುಂದಿದ್ದು ಎಲ್ಲವನ್ನ ತೆಗೆದು ಹಿಂದಕ್ಕೆ ಸರಿಸಿದ್ವಿ. ಈಗ ಇನ್ನೂ ನೂರ ಐವತ್ತು ಕೋಟಿ ಎಷ್ಟು ಕಳಿಸಿರಿ ಸೆಂಟ್ರಲ್ ಗೌರ್ಮೆಂಟ್ಗೆ ಅನ್ನೋದು. ಆಮೇಲೆ ರೂಮ್ಗಳನ್ನ ಕಟ್ಟೋದಕ್ಕೂ ಕೂಡ ಬಹಳಷ್ಟು ಮಂದಿ ಭಕ್ತರು ತಯಾರಿದ್ದಾರೆ. ಅವ್ರಿಗೆ ಎಲ್ಲಿ ಕೊಡಬೇಕು, ಎಲ್ಲಿ ಕಟ್ಟಿಸ್ಬೇಕನ್ನೋದು ನೀವು ತೀರ್ಮಾನ ಮಾಡಿ. ಅವ್ರು ಎಲ್ಲೆಲ್ಲೋ ಬಂದರು ಎಲ್ಲೆಲ್ಲೋ ಕಟ್ಟಿದ್ರು ಅಂತಲ್ಲ, ಅವರಿಗೆ ಯಾರಾದರೂ ಕಟ್ಟೋದಕ್ಕೆ ಮುಂದೆ ಬಂದರು ಅಂತಂದ್ರೆ ಒಂದು ಓಣಿ ಕಟ್ಟೋದಕ್ಕೆ ನೀವು ಒಂದು ಫಿಕ್ಸ್ ಮಾಡಿ ಅವ್ರಿಗೆ ಒಂದು ಜಾಗವನ್ನ ಮಾರ್ಕ್ ಮಾಡ್ಕೊಳ್ಳಿ. ಅಲ್ಲಿ ಕಟ್ಟಿದವರು ಕಟ್ತಾರೆ. ಎಷ್ಟೋ ಕಟ್ಟಡಗಳು ಬಂದ್ರೆ ವಸತಿ ಮಾಡೋದಕ್ಕೆ ಅನುಕೂಲಗಳಾಗ್ತವೆ.
ನಾವೆಲ್ಲರೂ ಆ ಉದ್ಯೋಗಗಳನ್ನು ಮಾಡಿ ಬದುಕಬಹುದು. ಜನರು ಜಾಸ್ತಿ ಎಷ್ಟು ಬರ್ತಾರೆ ಅಷ್ಟು ಉದ್ಯೋಗಗಳು ಜಾಸ್ತಿ ಆಗ್ತವೆ. ನಾವು ಅದನ್ನು ದೃಷ್ಟಿಯಲ್ಲಿ ಇಟ್ಕೊಳ್ಬೇಕು. ಯಾವುದೇ ಪ್ರದೇಶ ಹೆಚ್ಚು ಅಭಿವೃದ್ಧಿ ಆಗಬೇಕು ಅಂದರೆ ಯಾಸ್ತ್ರ ಯಾತ್ರಾ ಸ್ಥಳ ಬಹಳ ಪ್ರಮುಖ. ಇವತ್ತು ನಾವು ಪಕ್ಕದಲ್ಲಿ ವಿಜಯನಗರ ಸಾಮ್ರಾಜ್ಯ ಹಂಪಿ ಇದೆ ಅಂತೇಳಿ ಹೊಸಪೇಟೆ ಅಷ್ಟು ಡೆವಲಪ್ ಆಗಿದೆ.
ಇವತ್ತು ಅಂಜನಾದ್ರಿ ಬೆಟ್ಟದ್ದು ಇವತ್ತು ಬಹಳ ಜಗತ್ ಪ್ರಸಿದ್ಧಿ ಆಗಿದೆ. ನನಗನ್ನಿಸ್ತದೆ ಇನ್ನೊಂದು ಹತ್ತು ವರ್ಷದಲ್ಲಿ ಅದೊಂದು ದೊಡ್ಡ ಯಾತ್ರಾ ಸ್ಥಳ ಆಗೋದ್ರಲ್ಲಿ ಅನುಮಾನ ಇಲ್ಲ ನನಗನ್ನಿಸಿದ ಪ್ರಕಾರ. ಅದರ ಜೊತೆಯಲ್ಲಿ ನಾವು ಈ ದೇವಸ್ಥಾನವನ್ನು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿಪಡಿಸಿ ಭಕ್ತರು ಬಂದರೆ ಇಲ್ಲಿ ಸಂತೋಷ ಪಡುವಂತಾಗಬೇಕು, ನೋವು ಉಣಬಾರದು. ಏನಪ್ಪ ವ್ಯವಸ್ಥೆ ಇಲ್ಲಿ ಸರಿಯಾಗಿಲ್ಲ ಅನ್ನುವಂಥದ್ದು ಆಗಬಾರ್ದು.
ಮುಂದೆ ಹೋಗಬೇಕಾಗಿದೆ. ಅದಕ್ಕಾಗಿ ಉತ್ತಮ ಗುಣಮಟ್ಟದಲ್ಲಿ ನಾನು ತಹಸೀಲ್ದಾರ್ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಪಾರದರ್ಶಕವಾಗಿ ಏನೇನು ನಡೆಯುತ್ತೆ ಜನರ ಮುಂದೆ ಇಡುವಂಥ ಕೆಲಸ ಆಗಬೇಕು. ಜನರ ಮುಂದೆ ಇಟ್ಟು ಇಲ್ಲಿ ಏನು ಇಲ್ಲಿರ್ತಕ್ಕಂಥ ಸುತ್ತಮುತ್ತ ಹಳ್ಳಿಯಲ್ಲಿ ವಿಶೇಷವಾಗಿ ಏನು ನಾಲ್ಕು ರಾಜ್ಯಗಳಿಂದ ಭಕ್ತರು ಬರ್ತಾರೆ. ಭಕ್ತರು ಬಂದಂಥ ಸಂದರ್ಭದಲ್ಲಿ ಇಲ್ಲೇನು ಅನೇಕ ಅಸ್ವಸ್ಥತೆಗಳು ಇದೆ. ಇದನ್ನು ಯಾವ ರೀತಿ ಸರಿಪಡಿಸ್ಬೇಕು, ಭಕ್ತರು ಏನು ಇವತ್ತೇನು ಕಾಣಿಕೆ ಹಾಕ್ತಾರೆ, ಈಗಾಗಲೇ ಹಿಂದಕ್ಕೆ ಈಗ ನಮ್ಮ ನಾಡಗೌಡರು ಹೇಳಿದರು. ಹೇಳಿದಂಥ ಸಂದರ್ಭದಲ್ಲಿ ಅದು ಯಾವ ರೀತಿ ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡ್ತೀರಿ, ಏನು ಮಾಡ್ತೀರಿ ಅಂತ ಪಬ್ಲಿಕ್ಕಿಗೆ ನೀವು ಹೇಳುವಂಥ ಕೆಲಸ ಆಗಬೇಕು, ಜನರಿಗೆ ಹೇಳುವಂಥ ಕೆಲಸ ಆಗಬೇಕು. ಜನರಿಗೆ ಹೇಳಿ ಇವತ್ತು ಈಗ ಇವತ್ತೇನು ಎರಡು ಕೋಟಿ ಎಪ್ಪತ್ತೈದು ಲಕ್ಷ ಆ ದೇವಸ್ಥಾನದ್ದು ಬಂದಿರತಕ್ಕಂಥ ಕಾಣಿಕೆ ದುಡ್ಡು ಅನ್ಸುತ್ತೆ, ಹೌದಲ್ಲ? ಎರಡು ಕೋಟಿ ಎಪ್ಪತ್ತೈದು ಲಕ್ಷದಲ್ಲಿ ಕೆಲಸ ನಡೆದಿದೆ. ಇವತ್ತು ಬಂದಿರತಕ್ಕಂಥ ದೇವಸ್ಥಾನದ ದುಡ್ಡಿನಲ್ಲಿ ಇವತ್ತು ಕೆಲಸ ಪ್ರಾರಂಭ ಆಗಿದೆ. ಇವತ್ತೇನು ಸರ್ಕಾರದ ಮಟ್ಟದಲ್ಲಿನೂ ಅನೇಕ ಪ್ರಯತ್ನಗಳು, ನಾನು ಎಚ್ ಕೆ ಪಾಟೀಲ್ ಅವ್ರನ್ನ ಭೇಟಿಯಾಗಿ ಈ ದೇವಸ್ಥಾನಕ್ಕೆ ಎರಡು ಕೋಟಿ ರೂಪಾಯಿ ಕೊಡ್ರಿ ಅಂತಂದು ನಾನು ಕೇಳಿದೆ. ಅವರು ಆಯಿತು ನೋಡೋಣ ಅಂತ ಹೇಳಿದ್ದಾರೆ. ನಮ್ಮ ಪ್ರಯತ್ನನೂ ನಾವು ನಿರಂತರವಾಗಿ ಮಾಡ್ತಾ ಇರ್ತೇವೆ. ಇವತ್ತೇನು ಎಲ್ಲ ಭಕ್ತರು ಬಂದವ್ರಿಗೂ ಜವಾಬ್ದಾರಿ ಇದೆ. ಏನು ಸರ್ಕಾರದಿಂದ ಅನುದಾನ ಬರುತ್ತೆ, ಇವತ್ತೇನು ಭಕ್ತರು ಏನು ಕಾಣಿಕೆ ಹಾಕ್ತಾರೆ.
ಕುಡಿಯುವ ನೀರು ಸರಬರಾಜು ಕಾರ್ಯಾಚರಣೆ ಮತ್ತು ನಿರ್ವಹಣೆ ನೀತಿ ಅಳವಡಿಕೆ ಸಂಬಂಧಿಸಿದಂತೆ ಪಗಡ್ದೀನಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಗ್ರಾಮ ಸಭೆ ನಡೆಸಲಾಗುವುದು ಎಂದು ಅಧ್ಯಕ್ಷರಾದ ಗೌರಮ್ಮ ಹಾಗೂ ಪಿಡಿಒ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಪಗಡ್ದಿನ್ನಿ ಪಂಚಾಯಿತಿಯಲ್ಲಿ ದಿನಾಂಕ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮುಳ್ಳೂರು ಈಜೆ ಹಾಗೂ ಮುಳ್ಳೂರು ಈಜೆ ಕ್ಯಾಂಪ್ ಮತ್ತು ಪಗಡ್ದಿನ್ನಿ ಕ್ಯಾಂಪಿನಲ್ಲಿ ಹಾಗೂ ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಕುನ್ನಟಿಗಿ, ಕುನ್ನಟಿಗಿ ಕ್ಯಾಂಪ್ ಮತ್ತು ತಿಪ್ಪನಟ್ಟಿಗಳಲ್ಲಿ ವಾರ್ಡ್ ಮತ್ತು ಗ್ರಾಮ ಸಭೆ ನಡೆಯಲಿದ್ದು, ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಪಗಡ್ದಿನ್ನಿಯಲ್ಲಿ ಗ್ರಾಮ ಸಭೆ ನಡೆಯಲಿದೆ. ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸೇರಿದಂತೆ ಸದಸ್ಯರು, ನೋಡಲ್ ಅಧಿಕಾರಿಗಳಾದ ಸಹಾಯಕ ನಿರ್ದೇಶಕರು, ತಾಲೂಕಾ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಇವರುಗಳ ಉಪಸ್ಥಿತಿಯಲ್ಲಿ ಸಭೆ ಜರುಗಿಸಲಾಗುವುದು. ಸಾರ್ವಜನಿಕರು ಸಭೆಗೆ ಆಗಮಿಸಿ ಸಲಹೆಗಳನ್ನು ನೀಡುವ ಮೂಲಕ ಯಶಸ್ವಿಗೊಳಿಸಲು ಅಧ್ಯಕ್ಷರಾದ ಗೌರಮ್ಮ ಹಾಗೂ ಪಿಡಿಒ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ತಾಲೂಕಾ ಆಡಳಿತ ಸಿಂಧನೂರು ತಹಸೀಲ್ದಾರ್ ಇವರ ಕಾರ್ಯಾಲಯದಲ್ಲಿ ಇಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ನಿಮಿತ್ತ ಶ್ರೀಕೃಷ್ಣನ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವ ಮೂಲಕ ಮಾಲಾರ್ಪಣೆ ಮಾಡುವ ಮೂಲಕ ಜಯಂತಿಯನ್ನು ಆಚರಿಸಲಾಯಿತು.
ಈ ಕಾರ್ಯಕ್ರಮದಲ್ಲಿ ಶಾಸಕರಾದ ಹಂಪನಗೌಡ ಬಾದರ್ಲಿ, ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪ, ಮಾಜಿ ಸಚಿವರಾದ ವೆಂಕಟರಾವ್ ನಾಡಗೌಡ, ಗ್ಯಾರಂಟಿ ಅನುಷ್ಠಾನ ಸಮಿತಿ ತಾಲೂಕಾಧ್ಯಕ್ಷ ಅನಿಲ್ ಕುಮಾರ್ ವೈ, ಸುಡಾ ಸದಸ್ಯರಾದ ಕಾಜಿ ಮಲ್ಲಿಕ್ ವಕೀಲರು, ವೀರೇಶ್ ಯಾದವ್ ಸೇರಿದಂತೆ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಈ ಬಾರಿಯ ದಸರಾ ಉತ್ಸವ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ತುಂಗಾಭದ್ರಿಗೆ ಅಂಬಾದೇವಿ ಆರತಿಯೊಂದಿಗೆ ಪ್ರಾರಂಭ.
ಕೊಲೆಯಾಗಿದ್ದ ಗವಿಸಿದ್ದಪ್ಪ ನಾಯಕ್ ಕುಟುಂಬದವರನ್ನು ಭೇಟಿಯಾದ ಕೆಒಎಫ್ ರಾಜ್ಯಾಧ್ಯಕ್ಷರು. ಅಂಬಾದೇವಿ ದೇವಸ್ಥಾನ ಪ್ರವಾಸೋದ್ಯಮ ಇಲಾಖೆಯಡಿ ಯಾತ್ರಾ ಸ್ಥಳವಾಗಿ ಸೇರ್ಪಡೆ. ಹಂಪನಗೌಡ ಬಾದರ್ಲಿ. ಆಗಸ್ಟ್ ಇಪ್ಪತ್ತೆರಡರಂದು ಪಗಡದಿನ್ನಿ ಗ್ರಾಮದಲ್ಲಿ ಪಂಚಾಯತ್ ಮಟ್ಟದ ಗ್ರಾಮ ಸಭೆ. ತಾಲೂಕಾಡಳಿತದಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ಕನ್ನಡ ನಾಡಿನ ಇತಿಹಾಸದಲ್ಲಿ ಹೊಯ್ಸಳರು ಶಿಲ್ಪಕಲೆಗೆ ವಿಶಿಷ್ಟ ಕೊಡುಗೆ ನೀಡಿದ್ದಾರೆ. ವಿಷ್ಣುವರ್ಧನ ಅರಸನ ಕಾಲದಲ್ಲಿ ಶಿಲ್ಪಕಲೆಯು ಉತ್ತುಂಗದ ಶಿಖರದಲ್ಲಿತ್ತು. ಆ ಕಾಲಘಟ್ಟದಲ್ಲಿ ಕಲ್ಲಿನಲ್ಲಿ ಕಸೂತಿ ಮಾಡಿ ಕಲ್ಲು ಕರಗಿಸಿ ಹೂ ಮಾಡಿದ ವ್ಯಕ್ತಿ ಶೃಂಗೇರಿ, ಬೇಲೂರು, ಹಳೆಬೀಡು, ಹಂಪಿ, ಐಹೊಳೆ, ಪಟ್ಟದಕಲ್ಲು ಸೇರಿ ಇನ್ನು ಮುಂತಾದ ಪವಿತ್ರವಾದ ಯಾತ್ರಾ ಸ್ಥಳಗಳ ಶಿಲೆಯಲ್ಲಿ ಜೀವಂತ ಕಲೆ ಕಂಡವರೆಂದರೆ ಅಮರ ಶಿಲ್ಪಿ ಜಕಣಾಚಾರಿ. ಅವರ ಸ್ಫೂರ್ತಿಯಿಂದಲೇ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಅಂಕುಸದೊಡ್ಡಿ ಗ್ರಾಮದ ಲಕ್ಷ್ಮಣ್ ಈಚನಾಳ್ ಅವರು ವಿಶ್ವಮಾನವರಾದ ಜಗಜ್ಯೋತಿ ಬಸವಣ್ಣ, ಸಂವಿಧಾನ ಕರ್ತೃ ಅಂಬೇಡ್ಕರ್, ಸಮಾನತೆಯ ಹರಿಕಾರ ಬಾಬು ಜಗಜ್ಜೀವನ್ ರಾಮ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮ, ಛತ್ರಪತಿ ಶಿವಾಜಿ, ಕನಕದಾಸ, ವಾಲ್ಮೀಕಿ, ಮಹಾತ್ಮ ಗಾಂಧಿ, ಗೌತಮ ಬುದ್ಧ ಹಾಗೂ ಪುನೀತ್ ರಾಜ್ಕುಮಾರ್, ಹೀಗೆ ಒಂದೇ ಎರಡೇ ನೂರಾರು ಕಲಾಕೃತಿಗಳ ಮೂರ್ತಿಗಳನ್ನು ಅತ್ಯುನ್ನತವಾಗಿ ಕಂಚು, ಪಂಚಲೋಹ, ಪಿಒಪಿ, ಸಿಮೆಂಟ್, ಫೈಬರ್ ಹಾಗೂ ಮಣ್ಣಿನಿಂದ ತಯಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇವರು ಇದಕ್ಕೂ ಮುಂಚೆ ಬೆಂಗಳೂರು, ಚೆನ್ನೈ, ಕೇರಳ, ತಮಿಳುನಾಡು, ಮಹಾರಾಷ್ಟ್ರಗಳಲ್ಲಿ ಮಹಾತ್ಮರ ಅನೇಕ ಮೂರ್ತಿಗಳನ್ನು ಮಾಡಿ ಅಲ್ಲಿನ ಜನರ ಶ್ಲಾಘನೆಗೆ ಪಾತ್ರರಾಗಿದ್ದಾರೆ. ಜೊತೆಗೆ ಕೆಲವು ಸಿನಿಮಾ ಶೂಟಿಂಗಿಗಾಗಿ ಮಣ್ಣಿನ ಮೂರ್ತಿಗಳನ್ನು ಸಹ ಮಾಡಿಕೊಟ್ಟಿದ್ದು ಉಂಟು. ಹೀಗೆ ಹತ್ತು ಹಲವಾರು ಊರುಗಳನ್ನು ಸುತ್ತಿ ಕೊನೆಗೆ ನಮ್ಮೂರು ನಮಗೆ ಮೇಲು ಅನ್ನುವ ಹಾಗೆ ತಮ್ಮ ಸ್ವಗ್ರಾಮ ಅಂಕುಶದೊಡ್ಡಿ ಗ್ರಾಮಕ್ಕೆ ಬಂದು ಬದುಕನ್ನು ಕಟ್ಟಿಕೊಂಡು ಹತ್ತಾರು ಜನಕ್ಕೆ ಕೆಲಸ ಕೊಟ್ಟು ಆಶ್ರಯದಾತರಾಗಿ ನಿಂತಿದ್ದಾರೆ. ಕಡಿಮೆ ಎಂದರೂ ವರ್ಷಕ್ಕೆ ನಲವತ್ತರಿಂದ ಐವತ್ತರಷ್ಟು ಹಲವಾರು ಮಹಾನ್ ಪುರುಷರ ಮೂರ್ತಿಗಳನ್ನು ತಯಾರಿಸಿಕೊಡುತ್ತಿದ್ದೇವೆ. ಬೆಂಗಳೂರು, ಹಾಸನ್, ಮಂಗಳೂರು, ಕೋಲಾರ, ಚಿತ್ರದುರ್ಗ, ತುಮಕೂರು, ಪಿರಿಯಾಪಟ್ಟಣ, ದಾವಣಗೆರೆ, ಕಲಬುರಗಿ, ಬೀದರ್, ರಾಯಚೂರು ಸೇರಿದಂತೆ ರಾಜ್ಯ ಮತ್ತು ದೇಶದಾದ್ಯಂತ ಅನೇಕ ರಾಜ್ಯಗಳಿಗೆ ಇಲ್ಲಿ ತಯಾರಿಸುವ ಮಹಾನ್ ವ್ಯಕ್ತಿಗಳ ಮೂರ್ತಿಗಳನ್ನು ಕೊಂಡೊಯ್ಯುತ್ತಿದ್ದಾರೆ. ಅಷ್ಟು ಬೇಡಿಕೆ ಇದೆ. ಕಾರಣ ಕೆಲಸದಲ್ಲಿ ನೈಪುಣ್ಯತೆ, ಜಾಗರೂಕತೆ, ಸಮಯ ಪರಿಪಾಲನೆ, ಹೇಳಿದ ಹಾಗೆ ಕಲಾಕೃತಿಗಳನ್ನು ರಚಿಸುವುದು ಕುರಿತಾಗಿ ಮುಂತಾದ ಬೇಡಿಕೆಗೆ ಸ್ಪಂದಿಸಿ ಕಾರ್ಯಗತಗೊಳಿಸುವುದಕ್ಕೆ ನಾವು ಸದಾ ಮುಂದು ಅನ್ನುತ್ತಾರೆ ಅಂಕುಶದೊಡ್ಡಿಯ ಕಲಾಕಾರ ಲಕ್ಷ್ಮಣ್ ಹಿಚನಾಳ್. ಉತ್ತಮ ಮೂರ್ತಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಅಂಕುಶದೊಡ್ಡಿ ಗ್ರಾಮದ ಕಾರ್ತಿಕರಾಯ ಹಾರ್ಟ್ಸ್ಗೆ. ದೂರವಾಣಿ ಸಂಖ್ಯೆ eight zero double eight three double eight two zero two.
S news, ಇದು ನಿಮ್ಮ ಧ್ವನಿ.